Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ ಮೈದ್ನನ ಜೊತೆ. ಹಾಗೆ ವೀಡಿಯೋ ಮಾಡೋಕ್ಕಾಗಲ್ಲ ಅವ್ರ ಜೊತೆ ಹೋಗಬೇಕಾದ್ರೆ. ಆ್ಯಂಡ್ ಸ್ಟಿಲ್ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಕೆಲಸ ಇದೆ, ಎಲ್ಲ ಹಾಸ್ಪಿಟಲ್ ಕೆಲಸಗಳೇ, ಹಾಸ್ಪಿಟಲ್ಗೆ ಹೋಗಬೇಕು ಅನ್ನೋದೇ. ಸ್ವಲ್ಪ ಸಿಸರಿನ್ ಆಗಿತ್ತು, ಸಿಸರಿನ್ ಆದಮೇಲೆ ಅದು ತುಂಬ ಪೇಯ್ನ್ ಆಗ್ತಾಯಿತ್ತು. ಆ ಕಾರಣಕ್ಕೆ ಚೂರು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಒಳಗಡೆಯಿಂದ ಏನಾದ್ರು ಸ್ಟಿಚ್ಚು ರಿಮೂವ್ ಆಗಿದೆ, ಬಿಚ್ಚಿದೆಯಾ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ತೋರಿಸ್ಕೊಬರೋಣ ಅಂತ ಹೊರಟಿದ್ದೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಹಾಸ್ಪಿಟಲಲ್ಲಿ ಇದ್ದೀನಿ, ಮಗಳನ್ನ ಕರ್ಕೊಂಡು ಒಬ್ಬಳೇ ಬಂದುಬಿಟ್ಟಿದ್ದೀನಿ. ಒಂದು 11 ಗಂಟೆಯಿಂದ ಡಾಕ್ಟ್ರ್ ಕಾಯ್ತಾನೇ ಇದ್ದೆ. ಫೈನಲ್ ಆಗಿ ಇವಾಗ ಟೈಮು 11:52. ಸೊ ಇವಾಗ ಡಾಕ್ಟ್ರು ಬಂದಿದ್ದಾರೆ. ಆ್ಯಂಡ್ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಹೊರಡೋದೆ. ಹುಟ್ಟಿದ್ದು ಈ ರೂಮಲ್ಲಿ, ನಂಬರ್ 18. ಆ್ಯಂಡ್ ನನ್ನ ಮಗಳಿಗೆ ಹುಷಾರಿರಲಿಲ್ಲ. ಸೊ ಈ ರೂಮಲ್ಲಿ ಇದ್ಲು. ಅಂದರೆ ಅವಳು ಬದುಕದೇ ಡೌಟು ಅನ್ನೋ ಪರಿಸ್ಥಿತಿಲಿದ್ಲು. ನಾವಿದ್ದಿದ್ದು ಅದೇ ರೂಮಲ್ಲಿ. ಆ್ಯಂಡ್ ನೂರಾರು ನೆನಪುಗಳು ಇಲ್ಲಿದೆ, ತುಂಬ ನೆನಪಿದೆ. ಯಾಕಂದರೆ ನನ್ನ ಮಗಳನ್ನ ನಾನು ಇಲ್ಲಿ ನೋಡಿ ಇದೇ ಮೆಟ್ಲಲ್ಲಿ ಇಟ್ಕೊಂಡು ಅಳ್ಕೊಂಡು ಹೋಗಿದ್ದೀನಿ ಮಿಡ್ ನೈಟು. ಇಲ್ಲ ಮಗು ಇನ್ನಿಲ್ಲ ಅಂತ ಹೇಳಿದಾಗ ಇವಳನ್ನ ಹಿಂಗೆ ಕರ್ಕೊಂಡೋಗಿದ್ದೆ ಇಲ್ಲೇ. ಸೊ ಹಿಂಗೆ ಈ ಹಾಸ್ಪಿಟ್ಲಲ್ಲಿ ತುಂಬ ನೆನಪುಗಳಿದೆ. ಇವಾಗ ಇನ್ನೂ ಕೆಲಸ ಇದೆ, ಏನು ಕೆಲಸ ಫಸ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ. ಈಗ ಹೋಗಬೇಕು, ನೋಡೋಣ ಏನು ಕೆಲಸ ಬೇಗ ಆಗತ್ತೆ ಅಂತ. ಸೊ ಫೈನಲ್ ಆಗಿ ಹಾಸ್ಪಿಟಲ್ಗೆ ಹೋಗಿ ಹಾಸ್ಪಿಟಲೆಲ್ಲ ಕೆಲಸ ಮುಗಿಸ್ಕೊಂಡು, ಹಾಗೆ ಒಂಚೂರು ಬೇರೆ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಇವಾಗ ಹೋಟೆಲಿಗೆ ಬಂದಿದ್ದೀವಿ. ಆ್ಯಂಡ್ ತುಂಬ ಟಯರ್ಡ್ ಆಗಿದೆ. ಇಲ್ಲಿ ನಾನ್ ವೆಜ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ನಾವು ಯಾವಾಗ ಬಂದಾಗಲೂ ಇಲ್ಲಿ ವೆಜ್ಜೇ. ಫಸ್ಟ್ ಟೈಮ್ ಇಲ್ಲಿ ನಾನ್ ವೆಜ್ ಸ್ಟಾರ್ಟ್ ಮಾಡಿದ್ದಾರೆ, ಬಿರಿಯಾನಿ. ಆ್ಯಂಡ್ ಬಿರಿಯಾನಿ ತೊಗೊಂಡು ನೋಡೋಣ. ನನ್ನ ಮಗಳಿಗೆ ತುಂಬ ಹೊಟ್ಟೆ ಹಸಿವಾಗಿದೆ, ಚಿಪ್ಸ್ ತಿಂತಾ ಇದ್ದಾಳೆ. ಸೊ ಆಗ್ತಾಯಿಲ್ಲ ತುಂಬ, ನನಗೂ ಹೊಟ್ಟೆ ಹಸಿತಿದೆ. ಟೈಮ್ ಇವಾಗ 1:39. ಸೊ ಊಟ ಮಾಡಿಕೊಂಡು ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ. ಸರಿ, ಫೈನಲ್ ಆಗಿ ಊಟ ಬಂದಿದೆ, ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ.
ಚಿಚೆ ಬೋಡ. Taste super. ಊಟ ಮಾಡ್ತಾ ಇದ್ದೀವಿ. ನನ್ನ ಮಕ್ಕಳು. ಎಲ್ಲ ತಾಯಂದಿರಿಗೂ ಗೊತ್ತಿರುತ್ತೆ, ನೆಮ್ಮದಿಯಾಗಿ ಊಟ ಮಾಡೋಂಗಿರಲ್ಲ. ಬೇಕ್ರಿಗೆ ಬಂದೆ, ಅಮ್ಮನಿಗೆ ಏನಾದರೂ ಒಂಚೂರು ತಗೊಂಡೋಗೋಣ ಅಂತ. ಕೇಕ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಬೋಡಾ. ಈಗ ಚಿಕ್ಕಮಂಗ್ಳೂರಲ್ಲೆಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದೆ. ಮನೆ ಎಷ್ಟಾಗಿದೆ ನೋಡೋಣ ಅಂತ. ಅಮ್ಮ ನೋಡು ನೋಡು ಅಂತ ಇದ್ರು. ಇಲ್ಲಿ ಕಾಂಪೌಂಡಿಗೆಲ್ಲ ಹಾಕಿದ್ದಾರೆ. ಹಾಂ, ಒಲೆ ಒಲೆ ಕಾಂಪೌಂಡಿಗೆ ಹಾಕಿದ್ದಾರೆ. ಅದೆಲ್ಲ ಕಾಂಪೌಂಡು. ಆ್ಯಂಡ್ ಮೆಟ್ಲೂ ಸ್ವಲ್ಪ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಇಲ್ಲೇನು ನೀರಿಂದು ಟ್ಯಾಂಕ್ ಒಂಚೂರು ಮಾಡಿದ್ದಾರೆ, ಸಂಪು ನೀರಿಗೆ. ಫೈನಲ್ ಲುಕ್ ಹೀಗಿದೆ. ಒಳಗೆ ಏನೇನು ಕೆಲಸ ಆಗಿದೆ ಅಂತ ನನಗೂ ಗೊತ್ತಿಲ್ಲ. ಚೆನ್ನಾಗಿ ಕಾಣಿಸ್ತಾ ಇದೆ ಒಳಗೆ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಫೈನಲ್ ಆಗಿ ಹಿಂಗೆ ಬಂದಿದೆ ಲುಕ್ಕು. ನೋಡಿ, ಹಿಂಗಿದೆ. ಆ್ಯಂಡ್ ಇವಾಗ ನಿಮ್ಗೊಂಚೂರು ಐಡಿಯಾ ಬರ್ಬೋದು. ಅಪ್ಪ ಮನೆ ಒಂದೊಂದೇ ರೂಮ್ ಕ್ಲೀನ್ ಮಾಡ್ತಾ ಇದ್ದಾರೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಂದ್ಕೊಳ್ತೀನಿ ನಿಮಗೆ. ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಸಿಮೆಂಟ್ ಎಲ್ಲ ಇಲ್ಲಿ ಹಾಕ್ಕೊಂಡಿದ್ದಾರೆ, ಎಮ್ಸೆಂಟ್ ಸಿಮೆಂಟ್ ಅಲ್ಲ. ಕಿಚನ್ನು ಇಲ್ಲಿಗೆ ಟೈಲ್ಸ್ ಬರುತ್ತೆ. ಇದು ಇಷ್ಟು ಟೈಲ್ಸ್ ಅಲ್ಲಮ್ಮ? ಇದು ಟೈಲ್ಸ್, ಅದಕ್ಕೆ ಇಷ್ಟು ಓಪನ್ ಇದೆ. ವಾಶ್ರೂಮ್ ಕೂಡ ಆಗ್ತಾ ಇದೆ. ಇದು ವಾಶ್ರೂಮು. ಆ್ಯಂಡ್ ಇಲ್ಲೊಂದು ಬೆಡ್ರೂಮ್ ಇದೆ. ಕೆಲಸ ಆಗ್ತಾ ಇದೆ. ಸ್ವಲ್ಪ ಮೇಲೆ ಪಾತ್ರೆ ಎಲ್ಲ ಇಟ್ಕೊಳ್ಳೋಕ್ಕೆ ಶೆಲ್ಫ್ ಅದು ಮೇಲೆ. ಸೊ ಇಷ್ಟು ಕೆಲಸ ಆಗಿದೆ. ಮಾವಿನ ಹಣ್ಣು ಹಣ್ಣಾಗಿದೆಯಾ? ಹಣ್ಣು ಆಗ್ತಾ ಇದೆ, ಇನ್ನೂ ಹಣ್ಣಾಗಿಲ್ಲ.
ಫೈನಲ್ ಲುಕ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಇವಾಗ ಹಿಂಗಿದೆ. ಆ್ಯಂಡ್ ಖುಷಿ ಇದೆ, ಇಷ್ಟ ಆಗ್ತಿದೆ. ವೈರಿಂಗ್ ಎಲ್ಲ ಕೆಲಸ ಎಲ್ಲ ಆಗಿದೆ. ಇದೆಲ್ಲ ಇದೆಯಲ್ಲ ಹಂಗೇನೆ, ಅದೇಂಗೆ ಕ್ಲೀನ್ ಮಾಡ್ತೀರಾ?
ಯಾವುದು? ಅದಿದ್ರೆ ಅದಕ್ಕೆ
ಏನಾದರೂ ಮುಚ್ಚಿ.
ಈಗ ಅದು ಖಾಲಿ ಆಗುತ್ತಮ್ಮ.
ಯಾವುದು?
ಇದು ಖಾಲಿ ಆಗುತ್ತೆ.
ಸಾಲ ಅಲ್ಲ.
ಸಾಲಲ್ವಾ?
ಇದೆಲ್ಲಿಗೆ?
ಟೈಲ್ಸ್.
ಸಾಕಾಗಲ್ಲ ಅಷ್ಟು. ಟೈಲ್ಸಿಗೆ ಅಷ್ಟೇ ಸಾಕಾಗುತ್ತಾ? ಇಲ್ಲೂ ಟೈಲ್ಸೇ ಕುಡ್ಸೋದಲ್ಲ? ಮತ್ತೆ?
ಎಲ್ಲ ಟೈಲ್ಸ್.
ಟೈಲ್ಸ್ ಬಂದಮೇಲೆ ನೀವು ಜಾಗ್ರತೆಗೆ ಓಡಾಡಬೇಕು, ಜಾರುತ್ತೆ ಅದು. ಟೈಲ್ಸಲ್ಲಿ ನೀರು ಕಾಣಲ್ಲಲ್ಲ, ಹಂಗೇನಾದ್ರು ಮಾಡಿದರೆ ಜಾರೋದೆ. ಬಾತ್ರೂಮ್ ಅಂತೂ ಇನ್ನೂ ಡೇಂಜರು.
ಕುಕ್ಕು ತೋಲೆಮ್ಮ, ಓಲಿ ಕುಕ್ಕು ತೋರ್ಸು.
ಕುಕ್ಕು ಮಾವಿನಕಾಯಿ.
ಏನು ಗೊತ್ತಾ? ಮಾವಿನಕಾಯಿ.
ಅಮ್ಮು, ದಾದೆ ಅಮ್ಮ ಅವು ಅಜ್ಜಿಗೆ ಪಂತ್ ಕೊರ್ಲೆ.
ಬಿದ್ಯಾ ಬಿದ್ಯಾ ಬಿದ್ಯಾ.
ಅಜ್ಜಿಗೆ ಪಂತ್ ಕೊರ್ಲೆ. ದಾದೆ ಅನ್ ಪಂತ್ ಕೊರ್ಲೆ ಅಜ್ಜಿಗೆ.
ಹಾಲು ಹಾಲು ಹಂಗೆ ಬರುತ್ತೆ ನೋಡಿ. ಇಲ್ಲಿ ದೊಡ್ಡದಿದೆ, ಇಲ್ಲಿ ನೋಡಿ. ಬೂಂದು ಬೂಂದಂತೆ.
ಬಿತ್ತು ಅಂತ, ಬೂರುಂಡು ಅಂತ.
ಸೀಬೆಕಾಯಿ ಎಲ್ಲಮ್ಮ? ಸೀಬೆಕಾಯಿ ತೋರ್ಸು ಇಲ್ಲಿ.
ಪೆರಂಕಾಯಿ ತೋಪಲ್ಲೆ ಅಮ್ಮ, ಪೆರಂಕಾಯಿ ಒಲ್ಲುಂಡು. ಇಲ್ಲಿ ಸೀಬೆಹಣ್ಣು ಮರ ಇದೆ, ಸೀಬೆಹಣ್ಣು ಬಿಟ್ಟಿದೆ. ಆ್ಯಂಡ್ ಇಲ್ಲಿ ಹಲಸೆ. ಓಮ್ಮ.
ಅಲ್ಲಿ ಏನ್ ಕಾಣಿಸ್ತಿದೆ? ಇದಾರೆ ಮುಟ್ ನೋಡ್ತಾಳೆ.
ಹೌದಾದೆಪ್ಪ.
ಸೀಬೆಕಾಯಿ.
ದಾದೆ ಅಜ್ಜಿಗೆ ಪನ್ಲೆ. ಅವಳು ಹೇಳ್ತಿದ್ದಲ್ಲ, ಕೇಳಮ್ಮ ಏನಂತ.
ಮತ್ತೆ ನಾನು ಇಟ್ಕೊಳ್ತೀನಿ.
ಹಾಂ.
ಕುಕ್ಲಿ ಸೀಬೆಕಾಯಿ ಕುಯ್, ಸೀಬೆಕಾಯಿ. ಕಾಯಿ.
ಅವು ಕುಕ್ಕು ಹತ್ತು ಪೆರಂಕಾಯಿ ಕುಕ್ಕು ಮೂಲುಂಡು. ತುಳು ಅಲ್ಲಿ ಕುಕ್ಕು ಅಂದರೆ ಕನ್ನಡ ಇದು ಮಾವಿನಕಾಯಿ. ಮಾವಿನಕಾಯಿನ ತುಳುವಲ್ಲಿ ಕುಕ್ಕು ಅಂತ ಹೇಳ್ತಾರೆ.
ಮೇಲೆ ಮೇಲೆ.
ಸೊ ಅವಳು ಅದನ್ನೇ ಕುಕ್ಕು ಕುಕ್ಕು ಅಂತಿದ್ದಾಳೆ ಇಲ್ಲಿ ಮಾವಿನಕಾಯಿ ಇರೋದಕ್ಕೆ. ಇಲ್ಲಿ ನೋಡಿ, ಎಷ್ಟೊಂದು ಬಿಟ್ಟಿದೆ. ಹಾಂ.
ಮೇಲ್ ಚೆನ್ನಾಗಿತ್ತು.
ಕೈ ಕೈಗೆ ಸಿಕ್ಕತ್ತೆ.
ನಮ್ಮಮ್ಮ ಒಂದು ಸ್ವಲ್ಪ ಗಿಡ ಹಾಕ್ಕೊಂಡಿದ್ದಾರೆ. ಇದೊಂಚೂರು ಮಲ್ಲಿಗೆ ಹೂವು, ಆಮೇಲೆ ಇದು ಕನಕಾಂಬ್ರ ಹೂವು. ಇಲ್ಲಿ ಏನಕ್ಕೆ ಇಷ್ಟು ಗಲೀಜಿದೆ ಅಂತ ಹೇಳಿದರೆ, ಮನೆ ಅದು ಸರಿ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ. ಸೊ ಈ ಮನೆ ನಂದು, ಆ ಮನೆ ನಮ್ಮ ಅಣ್ಣಂದು, ಇಲ್ಲೊಂದು ಮನೆ ಬರುತ್ತೆ, ಇದು ನಮ್ಮಪ್ಪ ಅಮ್ಮಂದು. ಸೊ ಒಂದು ಜಾಗದಲ್ಲೇ ಮೂರು ಜನಕ್ಕೆ. ಈಗಲೇ ಹ್ಞೂ ಅಂತ ಇದ್ದಾರೆ. ಈ ಮನೆ ನಂದು, ಆ ಮನೆ ನಮ್ಮ ಅಣ್ಣಂದು, ಈ ಕಡೆ ನಮ್ಮಪ್ಪ ಅಮ್ಮಂದು ಅಂದಿದ್ದಕ್ಕೆ. ಫೈನಲ್ ಆಗಿ ಹೋಗೋದು ಇವಾಗ. ನಾನು ಮನೆಗೆ ಹೋಗಬೇಕು, ಮಳೆ ಬರ್ತಾ ಇದೆಯಂತ ಅಲ್ಲಿ. ಆ್ಯಂಡ್ ಗೊತ್ತಿಲ್ಲ ಹೇಗಿದೆ ಅಂತೇಳಿ. ಆ್ಯಂಡ್ ಇವಾಗ ಟೈಮು 3 ಗಂಟೆ, 3 ಗಂಟೆ ಆಗಿದೆ. ಆ್ಯಂಡ್ ಈಗ ನಾವು ಮನೆಗೆ ಹೊರಡಬೇಕು. ನನ್ನ ಮಗಳು, ಅಮ್ಮ ಹಾಯ್ ಮಲ್ಪ್ಲೆ, ಹಾಯ್, ಪ್ಲೇನ್ ಕಿಸ್ ಕೊರ್ಲೆ. ಹಾಂ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ನನ್ನ ಮಗಳು ಪ್ಲೇನ್ ಕಿಸ್ ಕೊಟ್ಟಿದ್ದಾಳೆ. ಸೊ ಈಗ ಚಳಿ ಇದೆ ತುಂಬ ಚಿಕ್ಕಮಂಗ್ಳೂರಲ್ಲಿ. ಇಷ್ಟು ದಿವಸ ಬಿಸಿಲಿತ್ತು, ಚಳಿನೇ ಅನಿಸಿರ್ಲಿಲ್ಲ ಇಷ್ಟು. ಹೋದ ವರ್ಷನೂ ಮಳೆ ಬಂದಿರಲಿಲ್ಲ, ಸೊ ಹಾಗಾಗಿ ಎಷ್ಟೊಂದು ಚಳಿ ಅನಿಸಿರ್ಲಿಲ್ಲ. ಇವಾಗ ತುಂಬ ಚಳಿ ಆಗ್ತಾ ಇದೆ. ಓಕೆ, ನಾವಿನ್ನು ಹೊರಡೋದೆ. ಒಂದು ಸ್ವಲ್ಪ ಸೈಬರಲ್ಲಿ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಇನ್ನು ಮನೆಗೆ ಹೊರಡಬೇಕು.